ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳ ಕುರಿತಾದ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅಧ್ಯಾಯ 1, ನನ್ನ ಸುತ್ತಮುತ್ತ ನನಗೆಷ್ಟು ಗೊತ್ತು. ವಿದ್ಯಾರ್ಥಿಗಳೇ, ನಿಮ್ಮ ಸುತ್ತಮುತ್ತ ಅನೇಕ ಸ್ಥಳಗಳನ್ನು ಹಾಗೂ ವ್ಯಕ್ತಿಗಳನ್ನು ನೋಡಿರುತ್ತೀರಿ. ಹಾಗಾದರೆ ಚಟುವಟಿಕೆ 1, ನೀವು ನೋಡಿರುವ ಸುತ್ತಮುತ್ತಲಿನ ಸ್ಥಳಗಳನ್ನು ಪಟ್ಟಿ ಮಾಡಿ. ಉದಾಹರಣೆಗೆ ದೇವಸ್ಥಾನ, ಶಾಲೆ ಇತ್ಯಾದಿ. ಶಾಲೆ, ಮಸೀದಿ, ಗ್ರಾಮ ಪಂಚಾಯಿತಿ, ಕ್ರೀಡಾಂಗಣ, ಗ್ರಂಥಾಲಯ, ಕಾಡು, ನದಿ, ಕೆರೆ, ಉದ್ಯಾನವನ. ನೀವು ಪಟ್ಟಿ ಮಾಡಿರುವ ಸ್ಥಳಗಳಲ್ಲಿ ನಿಮ್ಮ ನೆಚ್ಚಿನ ಸ್ಥಳ ಯಾವುದು ಮತ್ತು ಏಕೆ? ಶಾಲೆ ಮತ್ತು ಗ್ರಂಥಾಲಯ. ಶಾಲೆ ಜ್ಞಾನ ನೀಡುವ ದೇವಾಲಯವಾಗಿದೆ. ಗ್ರಂಥಾಲಯವು ನಮ್ಮ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ನೀವು ಆಯ್ಕೆ ಮಾಡಿದ ಸ್ಥಳದಲ್ಲಿ ಕೆಲಸ ನಿರ್ವಹಿಸುವ ವ್ಯಕ್ತಿಗಳನ್ನು ಹೆಸರಿಸಿ, ಅವರ ಕಾರ್ಯ ತಿಳಿಸಿ. ಶಿಕ್ಷಕರು ಶಿಕ್ಷಣ ನೀಡುವರು ಗುರುರಾಜ, ಗ್ರಂಥಪಾಲಕರು ಹರೀಶ, ಗ್ರಂಥಾಲಯದ ಕಾರ್ಯ ಅಚ್ಚುಕಟ್ಟಾಗಿ ಮಾಡುತ್ತಾರೆ. ಚಟುವಟಿಕೆ 2, ಈ ಕೆಳಗೆ ಕೊಟ್ಟಿರುವ ಸ್ಥಳಗಳನ್ನು ಗುರುತಿಸಿ ಆ ಸ್ಥಳದ ಕುರಿತು ಟಿಪ್ಪಣಿ ಬರೆಯಿರಿ. ಇಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಚಿತ್ರವನ್ನು ಕೊಟ್ಟಾರ್ರಿ. ಆ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಕುರಿತು ಬರೀರಿ ಅಂದ್ರೆ ಟಿಪ್ಪಣಿ ಬರಿಬೇಕಂತ. ಗ್ರಾಮ ಪಂಚಾಯಿತಿಯು ಗ್ರಾಮಗಳ ಏಳಿಗೆಗೆ ಸಹಕಾರಿಯಾದ ಕಾರ್ಯಾಲಯವಾಗಿದೆ. ಇಲ್ಲಿ PDO, panchayat development officer ಹಾಗೂ ಇತರರು ಕಾರ್ಯನಿರ್ವಹಿಸುತ್ತಾರೆ. ನೆಕ್ಸ್ಟ್ ಎರಡನೇ ಚಿತ್ರ ದವಾಖಾನೆದೈತಿ, ಹಾಸ್ಪಿಟಲ್. ದವಾಖಾನೆ, ಆಸ್ಪತ್ರೆ, ಹಾಸ್ಪಿಟಲ್. ಜನರ ಆರೋಗ್ಯ ತಪಾಸಣೆ ಮತ್ತು ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಇಲ್ಲಿ ನೀಡುತ್ತಾರೆ. ವೈದ್ಯರು, ಶುಶ್ರೂಷೆಯರು ಕಾರ್ಯನಿರ್ವಹಿಸುತ್ತಾರೆ. ವೈದ್ಯರು ಹಾಗೂ ನರ್ಸ್ಗಳು ಇಲ್ಲಿ ಏನು ಮಾಡ್ತಾರೆ, ಕೆಲಸವನ್ನು ನಿರ್ವಹಿಸ್ತಾರೆ. ಚಟುವಟಿಕೆ 3, ಈ ಕೆಳಗೆ ನೀಡಿರುವ ವ್ಯಕ್ತಿಗಳ ಕಾಯಕವನ್ನು ಗುರುತಿಸಿ ಅವರನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಇಲ್ಲಿ ರೈತರ ಚಿತ್ರ ಕೊಟ್ಟಾರ, ಟಿಪ್ಪಣಿ ಬರಿಬೇಕಂತ. ರೈತ, ಭಾರತವು ಕೃಷಿ ಪ್ರಧಾನ ದೇಶವಾಗಿದೆ. ಭಾರತದಲ್ಲಿ ಅಧಿಕ ಜನ ಕೃಷಿಯನ್ನು ಅವಲಂಬಿಸಿದ್ದಾರೆ. ರೈತ ದೇಶದ ಬೆನ್ನೆಲುಬು, ಹಸಿದವರಿಗೆ ಆಹಾರ ನೀಡುವ ಶ್ರೇಷ್ಠ ಕಾರ್ಯ ಮಾಡುತ್ತಾನೆ. ನೆಕ್ಸ್ಟ್ ಒನ್ನು ಬಡಿಗೆರ ಚಿತ್ರ ಕೊಟ್ಟರ. ಬಡಿಗ ಕಾರ್ಪೆಂಟರ್, ಗೃಹ ಉಪಯೋಗಿ ವಸ್ತುಗಳಾದ ಕುರ್ಚಿ, ಟೇಬಲ್, ಮೇಜು, ಮಂಚ, ಬಾಗಿಲು, ಕಿಟಕಿ ಇತ್ಯಾದಿ ವಸ್ತುಗಳನ್ನು ತಯಾರಿಸುತ್ತಾರೆ. ಯೋಜನಾ ಕಾರ್ಯ, ನಿಮ್ಮ ಊರಿನಲ್ಲಿರುವ ಹಾಲು ಉತ್ಪಾದಕರ ಸಂಘ ಅಥವಾ ಸಾರ್ವಜನಿಕ ಗ್ರಂಥಾಲಯಕ್ಕೆ ಭೇಟಿ ನೀಡಿ ಅವುಗಳ ರಚನೆ ಮತ್ತು ಕಾರ್ಯದ ಬಗ್ಗೆ ಮಾಹಿತಿ ಸಂಗ್ರಹಿಸಿರಿ. ನಿಮ್ಮ ಊರಿಗೆ ಗ್ರಾಮ ಪಂಚಾಯತ್ ಕಾರ್ಯಾಲಯ ಏಕೆ ಬೇಕು? ಗ್ರಾಮಗಳ ಅಭಿವೃದ್ಧಿಗೆ ಸಹಾಯಕವಾಗಿವೆ. ಸರ್ಕಾರದ ಹಲವಾರು ಯೋಜನೆಗಳನ್ನು ಜನರಿಗೆ ತಲುಪಿಸಲು ಕಾರ್ಯ ಮಾಡುತ್ತವೆ. ಜನರಿಗೆ ಆರೋಗ್ಯ, ಶುಚಿತ್ವ ಮುಂತಾದವುಗಳ ಕುರಿತು ಅರಿವು ಮೂಡಿಸುತ್ತದೆ. ಇಷ್ಟೇ ಅಲ್ಲದೆ ಇನ್ನೂ ಹತ್ತು ಹಲವು ಕಾರ್ಯಗಳನ್ನು ಗ್ರಾಮ ಪಂಚಾಯಿತಿಯು ನಿರ್ವಹಿಸುತ್ತಾ ಆ ಮೂಲಕ ಗ್ರಾಮಗಳ ಅಭಿವೃದ್ಧಿಯನ್ನು, ಏಳಿಗೆಯನ್ನು ಮಾಡ್ತೈತಿ.
ನಿಮ್ಮ ಊರಿನಲ್ಲಿ ಆಸ್ಪತ್ರೆ ಇರದಿದ್ದರೆ ಉಂಟಾಗಬಹುದಾದ ತೊಂದರೆಗಳು ಯಾವುವು? ಜನರ ಅನಾರೋಗ್ಯದ ಸಮಯದಲ್ಲಿ ತುರ್ತು ಚಿಕಿತ್ಸೆ ಸಿಗುತ್ತಿರಲಿಲ್ಲ. ಸಾಂಕ್ರಾಮಿಕ ರೋಗಗಳು ಅತಿ ಹೆಚ್ಚಾಗುತ್ತಿದ್ದವು. ಅನೇಕ ಸಾವು ನೋವುಗಳು ಸಂಭವಿಸುತ್ತಿದ್ದವು. ನೆಕ್ಸ್ಟ್ ಕ್ವಶನ್, ಒಂದು ಊರಿಗೆ ದೇವಸ್ಥಾನಕ್ಕಿಂತ ಶಾಲೆ ಹೆಚ್ಚು ಅವಶ್ಯಕ, ವಿವರಿಸಿ. ಒಂದು ಊರಿಗೆ ದೇವಸ್ಥಾನಕ್ಕಿಂತ ಶಾಲೆ ಹೆಚ್ಚು ಅವಶ್ಯಕ, ಏಕೆಂದರೆ ಶಾಲೆ ಒಂದು ಮಗುವಿನ ಸರ್ವತೋಮುಖ ಅಭಿವೃದ್ಧಿಗೆ ಸಹಾಯಕ. ಮಗು ಅಕ್ಷರಸ್ಥನಾಗಿ ತನ್ನ ಜೀವನವನ್ನು ರೂಪಿಸಿಕೊಳ್ಳಲು ಸಹಾಯಕ. ನಾಲ್ಕನೇ ಪ್ರಶ್ನೆ, ನಿಮಗೆ ಇಷ್ಟವಾದ ಯಾವುದಾದರೂ ಒಂದು ವೃತ್ತಿಯ ಬಗ್ಗೆ ವಿವರಿಸಿ. ನನಗೆ ಇಷ್ಟವಾದ ವೃತ್ತಿ ಶಿಕ್ಷಕ ವೃತ್ತಿ, ಏಕೆಂದರೆ ಶಿಕ್ಷಕರು ಅನೇಕ ಮಕ್ಕಳಿಗೆ ವಿದ್ಯೆಯ ಬೆಳಕನ್ನು ನೀಡಿ ಅವರು ತಮ್ಮ ಜೀವನವನ್ನು ಉತ್ತಮವಾಗಿ ನಡೆಸಲು ಸನ್ನದ್ಧರನ್ನಾಗಿ ಮಾಡುತ್ತಾರೆ. ಅಧ್ಯಾಯ 2, ನನ್ನ ಆರೋಗ್ಯ. ವಿದ್ಯಾರ್ಥಿಗಳೇ, ಆರೋಗ್ಯವು ಸಂಪೂರ್ಣ ದೈಹಿಕ, ಮಾನಸಿಕ ಮತ್ತು ಸಾಮಾಜಿಕ ಯೋಗಕ್ಷೇಮದ ಸ್ಥಿತಿಯಾಗಿದೆ. ಆರೋಗ್ಯದಿಂದಿರಲು ನಾವು ಅನೇಕ ಚಟುವಟಿಕೆಗಳನ್ನು ಮಾಡುತ್ತೇವೆ. ಚಟುವಟಿಕೆ 1, ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ. ಇದರಲ್ಲಿನ ಯಾವ ಚಟುವಟಿಕೆಗಳು ಆರೋಗ್ಯದಿಂದ ಇರಲು ಪೂರಕ ಹಾಗೂ ಯಾವುದು ಪೂರಕವಲ್ಲ ಎಂಬುದನ್ನು ವಿವರಿಸಿ. ಇಲ್ಲಿ ನೋಡ್ರಿ, ಇವು ಎಲ್ಲ ಚಿತ್ರ ನೋಡ್ಕೋರಿ ಒಂದ್ಸಲ. ಯಾವುದು ಆರೋಗ್ಯಕ್ಕೆ ಪೂರಕ, ಯಾವುದು ಆರೋಗ್ಯಕ್ಕೆ ಪೂರಕ ಅಲ್ಲ ಅಂತೇಳಿ ನಾವು ಇಲ್ಲಿ ಕೆಳಗೆ ಬರಿಬೇಕು ವಿವರಣೆನ. ವಿವರಣೆ: ಆರೋಗ್ಯಕ್ಕೆ ಪೂರಕವಾದ ಚಟುವಟಿಕೆಗಳು ವ್ಯಾಯಾಮ ಮಾಡುವುದು ಮತ್ತು ಕ್ರೀಡೆ. ಆಟ ಆಡೋದು ಮತ್ತು ವ್ಯಾಯಾಮ ಮಾಡೋದು ಆರೋಗ್ಯಕ್ಕೆ ಪೂರಕವಾಗಿವೆ. ಇವುಗಳಿಂದ ನಾವು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಬೌದ್ಧಿಕವಾಗಿ ಸದೃಢರಾಗುತ್ತೇವೆ. ಆರೋಗ್ಯಕ್ಕೆ ಪೂರಕವಲ್ಲದ ಚಟುವಟಿಕೆಗಳು ಅತಿ ಹೆಚ್ಚು ಟಿವಿ ಮತ್ತು ಮೊಬೈಲ್ಗಳನ್ನು ನೋಡುವುದು, ಜಂಕ್ ಫುಡ್ ಸೇವನೆ ಮಾಡುವುದು, ತಡವಾಗಿ ಏಳುವುದು, ಇವೆಲ್ಲವೂ ಕೂಡ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತವೆ. ಚಟುವಟಿಕೆ 2, ಈ ಕೆಳಗಿನ ಕೋಷ್ಟಕದಲ್ಲಿ ಕೆಲವು ಅಭ್ಯಾಸ ಕ್ರಮಗಳನ್ನು ಪಟ್ಟಿ ಮಾಡಲಾಗಿದೆ. ನೀವು ಈ ಅಭ್ಯಾಸ ಕ್ರಮಗಳನ್ನು ಅನುಸರಿಸಿದರೆ ನಾನು ಹೌದು ಎಂದು ಅಥವಾ ನೀವು ಅನುಸರಿಸದಿದ್ದರೆ ನಾನು ಅಲ್ಲ ಎಂದು ಬರೆದು ಕಾರಣವನ್ನು ವಿವರಿಸಿ. ಕ್ರಮ ಸಂಖ್ಯೆ, ಅಭ್ಯಾಸ ಕ್ರಮಗಳು, ನಾನು ಹೌದು ಅಥವಾ ನಾನು ಅಲ್ಲ, ಕಾರಣ. ನಾನು ಪ್ರತಿನಿತ್ಯ ಹಲ್ಲು ಉಜ್ಜುವೆನು. ನಾನು ಹೌದು. ಕಾರಣ ಆರೋಗ್ಯವಾಗಿರಲು. ಎರಡನೇದು, ನಾನು ಬೆಳಗ್ಗೆ 8 ಗಂಟೆಗೆ ಏಳುವೆನು. ನಾನು ಅಲ್ಲ. ಬೇಗ ಏಳುವುದು ಆರೋಗ್ಯಕ್ಕೆ ಹಿತಕರ. ಮೂರನೇ ಪಾಯಿಂಟು, ನಾನು ಗೆಳೆಯರೊಂದಿಗೆ ಆಟ ಆಡುವೆ. ನಾನು ಹೌದು. ಕಾರಣ ಆಟ ಆಡುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ. ನಾಲ್ಕನೇ ಪಾಯಿಂಟು, ನಾನು ಪುಸ್ತಕ ಓದುವೆ ಹಾಗೂ ಒಳ್ಳೆಯ ಮಾತುಗಳನ್ನು ಆಡುವೆ. ನಾನು ಹೌದು. ಪುಸ್ತಕ ಓದುವುದರಿಂದ ನನಗೆ ಜ್ಞಾನ ದೊರೆಯುತ್ತದೆ. ಒಳ್ಳೆಯ ಮಾತುಗಳನ್ನು ಆಡುವುದರಿಂದ ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ. ನಾನು ಊಟ ಮಾಡುವಾಗ ತರಕಾರಿಯನ್ನು ತಟ್ಟೆಯಲ್ಲಿ ಹೊರಹಾಕುವೆನು. ನಾನು ಅಲ್ಲ.
ಊಟದಲ್ಲಿ ಎಲ್ಲ ತರಕಾರಿಗಳನ್ನು ತಿನ್ನುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ. ಆರನೇ ಪಾಯಿಂಟು, ನಾನು ಊಟದ ಮೊದಲು ಸಾಬೂನಿನಿಂದ ಕೈ ತೊಳೆಯುವೆನು. ನಾನು ಹೌದು. ಕಾರಣ ಊಟದ ಮೊದಲು ಕೈ ಶುಚಿಯಾಗಿರಲು. ಏಳನೇ ಪಾಯಿಂಟು, ನಾನು 2 ದಿನಕ್ಕೆ ಒಮ್ಮೆ ಸ್ನಾನ ಮಾಡುವೆನು. ನಾನು ಅಲ್ಲ, ಪ್ರತಿದಿನ ಸ್ನಾನ ಮಾಡಬೇಕು. ನಮ್ಮ ಜೀವನ ಶೈಲಿಯು ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ವಿವರಿಸಿರಿ. ನಮ್ಮ ಜೀವನ ಶೈಲಿಯು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ನಾವು ಉತ್ತಮ ಆರೋಗ್ಯ ಶೈಲಿ ಅಂದರೆ ದಿನನಿತ್ಯ ಬೇಗ ಮಲಗಿ ಬೇಗ ಏಳುವುದು, ವ್ಯಾಯಾಮ ಮಾಡುವುದು, ಕ್ರೀಡೆ ಆಟಗಳನ್ನು ಆಡುವುದು, ಉತ್ತಮ ಹವ್ಯಾಸ ಇವೆಲ್ಲವೂ ಕೂಡ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಉಪಯುಕ್ತವಾಗಿವೆ. ಎರಡನೇ ಪ್ರಶ್ನೆ, ಪ್ರತಿನಿತ್ಯ ಹೆಚ್ಚು ಮೊಬೈಲ್ ವೀಕ್ಷಣೆಯಿಂದ ಆರೋಗ್ಯದ ಮೇಲೆ ಉಂಟಾಗುವ ಪರಿಣಾಮಗಳೇನು? ನಿದ್ರಾಹೀನತೆ ಉಂಟಾಗುತ್ತಾ, ಆರೋಗ್ಯದ ಸಮಸ್ಯೆಗಳು, ತಲೆನೋವು, ಕಣ್ಣಿನ ಸಮಸ್ಯೆ ಉಂಟಾಗುತ್ತಾ, ಸಮಯದ ಅಪವ್ಯಯವಾಗುತ್ತದೆ. ಅಧ್ಯಾಯ 3, ಸಾರಿಗೆಯ ವಿಧಗಳು. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಮನುಷ್ಯರು, ಪ್ರಾಣಿಗಳು ಮತ್ತು ಸರಕುಗಳ ಸಾಗಾಣಿಕೆಯನ್ನು ಸಾರಿಗೆ ಎನ್ನುವರು. ನಾವು ಪ್ರತಿನಿತ್ಯ ಬೇರೆ ಬೇರೆ ಸ್ಥಳಗಳಿಗೆ ಹೋಗಲು ಮತ್ತು ಸರಕು ಸಾಗಿಸಲು ಬಳಸುತ್ತೇವೆ. ಉದಾಹರಣೆಗೆ ಸೈಕಲ್ಲು, ಕಾರು, ರೈಲು, ಬಸ್ಸು, ಟ್ರ್ಯಾಕ್ಟರ್ ಇತ್ಯಾದಿ. ಚಟುವಟಿಕೆ 1, ನೀವು ಸ್ಥಳೀಯವಾಗಿ ನೋಡಿರುವ ವಿವಿಧ ವಾಹನಗಳನ್ನು ಪಟ್ಟಿ ಮಾಡಿರಿ. ಬಸ್ಸು, ಲಾರಿ, ಕಾರು, ಬೈಕು, ಜಟಕಾ ಬಂಡಿ, ಎತ್ತಿನ ಗಾಡಿ, ರೈಲು ಇನ್ನು ಮುಂತಾದವುಗಳು. ಚಟುವಟಿಕೆ 2, ಕೆಳಗೆ ನೀಡಿರುವ ವಾಹನಗಳ ಚಿತ್ರಗಳನ್ನು ಗಮನಿಸಿ. ಅವುಗಳು ಚಲಿಸುವ ಆಧಾರದ ಮೇಲೆ ಈ ಕೆಳಗೆ ಸೂಚಿಸಿರುವಂತೆ ಅದರ ಸುತ್ತ ವೃತ್ತ ಹಾಕಿ ವಿಂಗಡಿಸಿರಿ. ಚಿತ್ರ ನೋಡ್ರಿ, ಆಮೇಲೆ ಸೂಚನೆಯ ಪ್ರಕಾರ ವೃತ್ತ ಹಾಕೋದಂತ ಹೇಳ್ಯಾರ. ಸೂಚನೆ: ನೆಲದ ಮೇಲೆ ಚಲಿಸುವ ವಾಹನಗಳಿಗೆ ಕೆಂಪು ಬಣ್ಣದ ಶಾಯಿಯಿಂದ ವೃತ್ತ ಹಾಕಿರಿ. ಇಲ್ಲಿ ಕೇಸರಿ ಕಲರ್ ಎಲ್ಲ ವೃತ್ತ ಹಾಕಿರಿ, ಇವೆಲ್ಲ ನೆಲದ ಮೇಲೆ ಚಲಿಸುವಂಥ ವಾಹನಗಳ್ರಿ. ನೆಕ್ಸ್ಟು, ನೀರಿನ ಮೇಲೆ ಚಲಿಸುವ ವಾಹನಗಳಿಗೆ ನೀಲಿ ಬಣ್ಣದ ಶಾಯಿಯಿಂದ ವೃತ್ತ ಹಾಕ್ರಿ ಅಂತ ಹೇಳ್ಯಾರ. ಇಲ್ಲಿ ಹಡಗು ಐತಿ ನೋಡ್ರಿ, ಹಡಗ ನೀರಿನಾಗ ಚಲಿಸ್ತೈತಿ, ಅದಕ್ಕೆ ನೀಲಿ ಬಣ್ಣದಿಂದ ವೃತ್ತ ಹಾಕಿವಿ. ನೆಕ್ಸ್ಟ್, ಆಕಾಶದಲ್ಲಿ ಚಲಿಸುವ ವಾಹನಗಳಿಗೆ ಕಪ್ಪು ಬಣ್ಣದ ಶಾಯಿಯಿಂದ ವೃತ್ತ ಹಾಕಿರಿ. ಇಲ್ಲೈತೆ ನೋಡ್ರಿ, ಏರೋಪ್ಲೇನು ಮತ್ತು ಹೆಲಿಕಾಪ್ಟರ್ ಇವೆರಡೂ ಕೂಡ ಆಕಾಶದಾಗ ಚಲಿಸ್ತವೆ, ಹಾಗಾಗಿ ಕಪ್ಪು ಬಣ್ಣದ ಶಾಯಿಯಿಂದ ವೃತ್ತವನ್ನು ಹಾಕಿದ್ದೇನೆ. ಗುಂಪಿನಲ್ಲಿ ಚರ್ಚಿಸಿ ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡಿರಿ. ಭೂಮಾರ್ಗ ನೆಲದ ಮೇಲೆ ಚಲಿಸುವ ವಾಹನಗಳು ಬಸ್ಸು, ಲಾರಿ, ಬೈಕು, ರೈಲು, ಸ್ಕೂಟರು, ಸೈಕಲ್. ಜಲಮಾರ್ಗ ನೀರಿನ ಮೇಲೆ ಚಲಿಸುವ ವಾಹನಗಳು ಹಡಗು, ತೆಪ್ಪ. ವಾಯುಮಾರ್ಗ ಗಾಳಿಯಲ್ಲಿ ಚಲಿಸುವ ವಾಹನಗಳು ವಿಮಾನ, ಹೆಲಿಕಾಪ್ಟರ್. ಚಟುವಟಿಕೆ 3, ವಾಹನಗಳಿಂದ ಆಗುವ ಉಪಯೋಗಗಳನ್ನು ಚಿತ್ರದಲ್ಲಿ ಗಮನಿಸಿ ವಿವರಿಸಿರಿ. ಮೊದಲನೇದಾಗಿ ಇಲ್ಲಿ ಲಾರಿ ಚಿತ್ರ ಕೊಟ್ಟಾರ್ರಿ. ಲಾರಿ ಭಾರವಾದ ವಸ್ತುಗಳನ್ನು ಸಾಗಿಸಲು ಸಹಾಯಕ. ಒಂದೇ ಸಮಯದಲ್ಲಿ ಬಹಳ ವಸ್ತುಗಳನ್ನು ಸಾಗಿಸಲಾಗುತ್ತದೆ.
ನೆಕ್ಸ್ಟ್ ರೈಲಿನ ಚಿತ್ರ ಕೊಟ್ಟಾರ. ರೈಲು ಬಹುಸಂಖ್ಯೆಯ ಜನರು ಒಂದೇ ವೇಳೆಗೆ ಸಂಚರಿಸಲು ಸಹಾಯಕ. ಸಾರಿಗೆ ವೆಚ್ಚ ಕಡಿಮೆ ಇರುವುದರಿಂದ ಜನಸಾಮಾನ್ಯರಿಗೆ ಉಪಯುಕ್ತವಾಗಿದೆ. ನೆಕ್ಸ್ಟ್ ಇಲ್ಲಿ ರಾಕೆಟ್ ಚಿತ್ರ ಕೊಟ್ಟಾರ. ರಾಕೆಟ್ ಕೃತಕ ಉಪಗ್ರಹಗಳನ್ನು ಬಾಹ್ಯಾಕಾಶಕ್ಕೆ ಸಾಗಿಸಲು ಸಹಕಾರಿಯಾಗಿದೆ. ನೆಕ್ಸ್ಟ್ ಚಿತ್ರ ಅಗ್ನಿಶಾಮಕ ದಳದವರು ಚಿತ್ರ ಕೊಟ್ಟಾರ. ಅಗ್ನಿಶಾಮಕ ದಳ ಹಲವಾರು ಅಗ್ನಿ ಅವಘಡಗಳನ್ನು, ಬೆಂಕಿಯನ್ನು ನಂದಿಸಲು ಸಹಕಾರಿಯಾಗಿದೆ. ನೆಕ್ಸ್ಟ್ ಒಂದು ಆ್ಯಂಬುಲೆನ್ಸಿನ ಚಿತ್ರ ಕೊಟ್ಟಾರ. ಆ್ಯಂಬುಲೆನ್ಸ್ ಆರೋಗ್ಯದ ಸಮಸ್ಯೆ ಇರುವವರನ್ನು ತುರ್ತಾಗಿ ಆಸ್ಪತ್ರೆಗೆ ಕರೆತರಲು ಇದು ಉಪಯುಕ್ತವಾಗಿದೆ. ಮೌಲ್ಯಾಂಕನ ಪ್ರಶ್ನೆಗಳು. ಸಾಮಾನ್ಯವಾಗಿ ನೇಗಿಲಿನಿಂದ ಹೊಲದಲ್ಲಿ ಉಳುವುದನ್ನು ನೋಡಿರುತ್ತೀರಿ. ಇದಲ್ಲದೆ ಬೇರೆ ಯಾವ ವಾಹನಗಳಿಂದ ಹೊಲವನ್ನು ಉಳಬಹುದು? ಟ್ರ್ಯಾಕ್ಟರ್, ಕಲ್ಟಿವೇಟರ್ನಿಂದ ಕೂಡ ಹೊಲವನ್ನು ಉಳಬಹುದಾಗಿದೆ. ನೆಕ್ಸ್ಟ್ ಕ್ವಶನ್, ನಿಮ್ಮ ಸ್ಥಳೀಯ ಪ್ರದೇಶದಲ್ಲಿ ಯಾವುದಾದರೂ ಕಟ್ಟಡಕ್ಕೆ ಬೆಂಕಿ ಹತ್ತಿದಾಗ ನಂದಿಸಲು ಯಾವ ವಾಹನವನ್ನು ಬಳಸುತ್ತಾರೆ ಮತ್ತು ಅಲ್ಲಿಯ ಜನರನ್ನು ಹೇಗೆ ರಕ್ಷಿಸುತ್ತಾರೆ? ನಾವು ಅಗ್ನಿಶಾಮಕ ವಾಹನದವರಿಗೆ ಫೋನ್ ಮಾಡ್ತೀವಿ ಬೆಂಕಿ ಅವಘಡ ಆದ್ರಂದ್ರೆ. ಬೆಂಕಿಯನ್ನು ಆರಿಸಿ ಅಲ್ಲಿನ ಜನರನ್ನು ರಕ್ಷಿಸುತ್ತಾರೆ. Thanks for watching. ಧನ್ಯವಾದಗಳು.